ಇಲ್ಲ ನಾ ಅರ್ಶಿ ಎದ್ದು ಬಂದಿದ್ರಿ. ಇವಾಗ ಕದ ತೆಗೆದ್ರಿ. ನಾನು ಮತ್ತೆ ವಾಕಿಂಗ್ ಮಾಡಾಕತ್ತೀನಿ. ಎಬ್ಸಿ ಎಬ್ಸಿ ಸಾಕಾತ್ ನಮ್ಗೆ ಅವ್ರಿಗೆ. ಇವಾಗ ಶೈರಿ ಹಿಡಿದ್ವಿ ನಾವು, ವಾಕಿಂಗ್ ಮಾಡಕತ್ತಾರ ಈಗ ಇವ್ರು. ಬಾಳೆಹಣ್ಣಿದ್ವಲ್ಲ ತಿನ್ಬೇಕಿಲ್ಲಮ್ಮ? ಸೇಬು ತಿಂದೇನ? ಅರ್ಶಿಯ ಹೋದ್ಲ ಮೇಲೆ ಆಗಲಿ. ಹ್ಞೂ, ಹೋಗ್ಲಿ ಬಿಡ. ಮತ್ತು ಆಕೆ ಪರೀಕ್ಷೆ ಅದ, ಹೌದಿಲ್ಲ? ನಾವು ಒಂದು ಸ್ವಲ್ಪ ಇಲ್ಲಿ ವಾಕಿಂಗ್ ಮಾಡೋಣ ರೀ. ಇಲ್ಲ ಅಂತಂದ್ರೆ ಒಂದು ರೊಟ್ಟಿ ಮ್ಯಾಗ ಕುತ್ಕೊಂಡ್ಬಿಟ್ವಿ ಅಂತಂದ್ರೆ ಇದಂಗೆ ಆಗುತ್ತೆ ರೀ, ಅದು ಆಯಾಸದಂಗೆ ಆಗುತ್ತೆ. ಮತ್ತು ನಾವು ಜಾಸ್ತಿ ಒಂದೇ ಒಂದು ರೊಟ್ಟಿ ಉಂಡಿ ನೋಡ್ರಿ. ನಾ ಈಗ ಒಂದು ರೊಟ್ಟಿ ತಿಂದೀನಿ, ಒಂದು ಬಾಳೆಹಣ್ಣು ತಿಂದೀನಿ ರೀ. ಮತ್ತು ರೈಸ್ ತಿನ್ನಿಲ್ಲ ರೀ ನಾನು. ಹೋಗಲ್ಲ ಬೆಳಗ್ಗೆ ಎದ್ದದಿಲ್ಲಮ್ಮ. ಈಕೆ ಸ್ವಲ್ಪ ಇಷ್ಟೇ ಇಷ್ಟು ರೈಸ್ ಊಟ ಮಾಡಿಲ್ಲ. ಹಾಂ, ಬಿರಿಯಾನಿ ಉಳಿದಿತ್ತು ನೀನಿದ್ದು ಒಂದು ಸ್ವಲ್ಪ ಉಳಿತ್ರಿ ಅದು, ಅದನ್ನ ಅಷ್ಟು ಉಂಡಾಳಿಕೆ. ನಾನು ಒಂದೇ ಒಂದು ರೊಟ್ಟಿ, ಅರ್ಶಿಯ ವೈಟ್ ರೈಸ್ ದಾಲ್. ಇಲ್ಲ ಯಾರಿಪ್ಪ ಇದನ್ನ ಓದಾಕತ್ತಾರ ಕುರಾನ್ ರೀ. ನಾವು ಒಂದು ಸ್ವಲ್ಪ ತಸ್ವಿ ಓದಾನ್ರಿ. ಇವತ್ತು ನಮ್ಮ ಊರೊಳಗೆ ಹೋಳಿ ಹಬ್ಬ ಐತ್ರಿಪ್ಪ, ಎಲ್ಲ ಕಡೆ ಇದ್ದಿರ್ಬೇಕ್ರಿ. ಫುಲ್ ಎಲ್ಲ ಅಲ್ಲೆಲ್ಲ ನೀರು ಅದೆಲ್ಲ ಗೊಜ್ಜಾಡಕತ್ತಾರ ರೀ. ಈಕೆ ಶಾಲೆ ಹೊಂಟ್ರ, ಅಮ್ಮ ಆ ಕಡೆ ಒಂದು ಸ್ವಲ್ಪ ನಂಗೆ ದಾಟಿಸ್ ಬರ್ಬಾ ಅಂದ್ರೆ ಹ್ಞೂ ಅಂತ ಹೋಗಾಕತ್ತೀನಿ ರೀ. ಎಲ್ಲ ಫುಲ್ ಆ ಕಡೆ ಎಲ್ಲ ಗದ್ದಲನ ತುಂಬೈತ್ರಿ. ಇವ್ರ ಫ್ರೆಂಡ್ ಬಂದ್ರಂತ್ರಿ, ಹೊಕ್ಕಳ ಅಂತಕಿ ಹೋಗಲಕ್ಕ. ಸ್ವಲ್ಪ ಬಾಂಡೆ ಇದ್ರು, ಬಾಂಡೆ ತೊಗೊಂಬಂದೆ ನಾನು. ಆರಿಫ್ ಎಲ್ಲ ಪಲ್ಯ ಗಿಲ್ಯ ಎಲ್ಲ ಬಿಸಿ ಮಾಡಿ ಅನ್ನ ಮಾಡಿಟ್ಟು ಮತ್ತು ಚಪಾತಿ ಹಿಟ್ಟು ನಾದಿಟ್ಟಾಳ್ರಿ ಈಕಿ. ಅಮ್ಮ ಈಗ ಅಮ್ಮ ನಮ್ಗೆ ಸಾಯಂಕಾಲನ ಆಕತಿ, ಈಗ ದಾದಿ ಮಗ ಆಗುತ್ತ ತಗೋ ಅಂತೇಳಂದು ಹ್ಞೂನಮ್ಮ ಅಂತಂದೇಳಿ ಈಗ ಚಪಾತಿ ಲಟ್ಟಿಸ್ಕೊಡ್ತೀನಿ ರೀ. ಆಕಿ ಬೇಯಿಸ್ತಾ ಅಂತ ಬೇಯಿಸಿ ಸ್ವಲ್ಪ ಚಿಕನ್ ಪಲ್ಯ ಅದೆಲ್ಲ ಐತಿ, ಊಟಕ್ಕೆ ಕೊಟ್ರಾತ್ರಿ ಅಮ್ಮಾಗ. ಈಗ ಎಲ್ಲ ಇವತ್ತು ಹೋಳಿ ಹುಣ್ಣಿಮೆ ಅಲ್ರಿಪ್ಪ, ಎಲ್ಲಿ ಬೇಕಲ್ಲೇ ನೋಡ್ರಿ ಎಲ್ಲ. ಇದು ಸೌಂಡ್ ಬಾಕ್ಸ್ ಏನಂತಾರಲ್ರಿ, ಹಚ್ಚಿಬಿಟ್ಟಾರಿ. ಇವಾಗ ಚಪಾತಿ ರೆಡಿ ಆಗತ್ತರಿ. ಭಾಳ ಏನು ಮಾಡಿಲ್ಲ ನಾನು, ಒಂದು ನಾಲ್ಕೇ ನಾಲ್ಕು ಮಾಡೀನಿ ಅಷ್ಟೇ ಸಾಕು. ಮತ್ತು ಇವಾಗ ಬಾಬರ್ ಎಲ್ಲೆಲ್ಲೋ ಬೇರೆ ಕಡೆ ಊರಿಗೆ ಹೋಗ್ಯಾರ ಅವರು, ಜಲ್ದಿ ಬಂದ್ರೆ ಅವ್ರಿಗೆ ಆಗುತ್ತಾ ಅಮ್ಮಾಗ ಆಗುತ್ತಾ ಅಂತ ಹೇಳಂದ್ರೆ.
ಏನ್ ಮಾಡತ್ತಿ ಮಮ್ಮಿ?
ಆಮ್ಲೆಟ್ ಹಾಕಾಕತ್ತೀನಮ್ಮ. ಚಿಕನ್ ಪಲ್ಯನ ಐತೆ ಅಲ್ಲಿ, ಚಪಾತಿ ರೆಡಿ ಆದ್ವಿ ಈಗ.
ಹ್ಮ್.
ಎದ್ರ ನಮ್ಮ ಎದ್ರ ಅವ್ರಿಗೆ ಊಟ ಕೊಟ್ಬಿಡಮ್ಮ.
ಹ್ಮ್. ಹಾ.
ಈಗ ಚಪಾತಿ ಆದ್ವು ನೋಡೋಣ, ಇದ್ರ ರುಚಿ ಹತ್ತಿದ್ರೆ ಇದನ್ನು ಉಂಡೆ ಹೋದಿಲ್ಲ ಅವ್ರಿಗೆ ಬಾಯಿಗೆ.
ಹ್ಮ್.
ಆಮೇಲೆ ಕಡೆ ಚಿಕನ್ ಪಲ್ಯನೂ ಉಣೋಲ್ರ. ಏನು ಅವ್ರಿಗೆ ಏನು ಇಷ್ಟ ಆಗುತ್ತೆ ನೋಡೋಣ ಅವ್ನಿಗೆ.
ಹ್ಮ್.
ನಮ್ಮ ಆಸಿಪ ನೋಡ್ರಿ ರೋಜಾ ಹಿಡಿದು ಮಕ್ಕೊಂದವಂಗೆ ನಾವು ಎಬ್ಸಕ್ಕೆ ಹೋಗಿಲ್ರಿ ಇವತ್ತು. ಅವಂಗೆ ಎಬ್ಸಿದ್ರೆ ಹೇಳ್ತಿದ್ನೇನ್ರಿ, ಹೊರಗೆಲ್ಲ ಹೋಳಿ ಆಡತ್ತಾರ್ರಿ. ಮತ್ತಿನ್ ಹೋಗಿ ಸುಮ್ಮನೆ ರೋಜಾ ಅದನ್ನ ಬಿಸಿಲಾಗಿನ ಹೈರಾಣ ಹಾಕನ ಅಂತಂದು ಎಬ್ಸೇ ಇಲ್ಲ ನಾವು. ಎಬ್ಸ್ಮ ಈಗ ಏನು ಬೇಡ, ಎಬ್ಸ್ಬೇಕನ್ನಮ್ಮ ಅವಂಗೆ ಆಸಿಫ್ಗೆ ರೀ?
ಹಾ.
ಆಸಿಫ್ಗೆ ಎಬ್ಸ್ಬೇಕನ್ ಬ್ಯಾಡ್ರಿ, ಇರಲಿ.
ಇಲ್ಲಿ ಮಕ್ಕಳ ಮಕ್ಕಳು ಬಿಡು.
ಮಕ್ಕಲ್ರಿ.
ಮಕ್ಕಳು ಬೇಡ.
ಅಮ್ಮ ಊಟ ಮಾಡಕತ್ತಾರ್ರಿ.
ಎದ್ದು ಹಣಿಕ್ಯಾಗ ನೋಡಕ್ ಹೋದ್ಗಿದ ನಿನ್ನೆ ಆಗ್ಲೇ ಒಂದು.
ಆಯ್ತು ತಗೋರಿ, ಆಯ್ತು ರೀ.
ಏನು ಮಾಡತ್ತಿ ಮಮ್ಮಿ?
ಇದು ಮಾಡ್ತೀನಿ ನಾನು ಬಾದಾಮ್ ಕಸ್ಟರ್ಡ್ ಮಿಲ್ಕ್ ಅಂತ ಒಂದು ಡ್ರಿಂಕ್ ಅದು ಕುಡಿಯೋದು, ಅದನ್ನು ಮಾಡ್ತೀನಿ ಇವಾಗ ಇಫ್ತಾರಿಗೆ ಬೇಕಲ್ಲ.
ಹ್ಞೂ
ಸ್ವಲ್ಪ ಮಾಡಿಟ್ನೆ ಅಂದ್ರೆ ಜಲ್ದಿ ಸ್ವಲ್ಪ ತಣ್ಣಗೆ ಆಗ್ಬೇಕಲ್ಲ ಅದು, ಹಾಗಾಗಿ ಥಂಡ ಥಂಡ ಆಯ್ತಂದ್ರೆ ಚಲೋ ಆಗುತ್ತೆ.
ಹ್ಞೂ
ಅದಕ್ಕೆ ಸ್ವಲ್ಪ ಅದಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಈಗ ಬಾದಾಮ ನೆನೆ ಹಾಕಿದ್ದು ಇವನು ಸಿಪ್ಪಿ ಸುಲ್ಕೊತೀನಿ, ಒಂದು ಸಿಪ್ಪಿ ಸುಲ್ಕೊಂಡು ಇಟ್ಕೊಂಡು ಅವನು. ರಾತ್ರಿನ ನೆನೆ ಹಾಕಿದ್ರೆ ಚಲೋ ಇತ್ತೇನ, ನಾವು ಬೆಳಿಗ್ಗೆ ನೆನೆ ಹಾಕಿದ್ವಲ್ಲ, ಸ್ವಲ್ಪ ಆದ್ರೆ ನೆಂದವು, ಏನು ಪರವಾಗಿಲ್ಲ. ಸ್ವಲ್ಪ ಜಲ್ದಿ ಸಿಪ್ಪೆ ಸುಲ್ಕೊಂಡು ಒಂದಿಷ್ಟು ಇವು ಬೇಕಾಕವು, ಏನಪ್ಪ ಅಂದ್ರೆ ಖಜೂರು ಬೇಕು, ಅದೆಲ್ಲ ತೋರಿಸ್ತೀನಿ. ಇವು ಮೊದ್ಲು ಇವು ಸಿಪ್ಪೆ ಸುಲ್ಕೊಂತೀನಿ ತಡಿವ. ಈಗ ಇಲ್ಲಿ ಹಾಲು ಕಾಯಕಿಟ್ಟಿನಿ ನಾನು, 1 ಲೀಟ್ರ್ ಹಾಲು ಅದ ರೀ ಅವು. ಅವಷ್ಟು ಕೂಡ ಹಾಕಿ ನಾನು ಕಾಯಕ. ಇಲ್ಲಿ ಇವನ್ನ ಬಾದಾಮ ಸುಲ್ಕೊಂಡಿರಿ. ಇದು ಖಜೂರ್, ಇದು ಖಜೂರನ್ನ ಸ್ವಲ್ಪ ಇದನ್ನು ಬೀಜ ತಕೊಂಡು ಹಾಕೊಂಬಿಡೋಣ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೊಂದು 2 ಏಲಕ್ಕಿ ಹಾಕೊಂಡ್ರಿ, ಆಮೇಲೆ ಕಡೆ ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಇಲ್ಲಿ ಕಸ್ಟರ್ಡ್ ಪೌಡ್ರ್ ಸ್ವಲ್ಪ ಹಾಲಿನೊಳಗೆ ಮಿಕ್ಸ್ ಮಾಡೋಣ ರೀ. ಇದನ್ನು ಗಂಟಾಗಲೇ ಇರ್ಲಾರ್ದಂಗೆ ರೀ. ಇದನ್ನ ಒಂದು 4 ಟೀ ಸ್ಪೂನ್ ಅಷ್ಟು ತೊಗೊತೀನಿ ರೀ. ಇದು ಸ್ಪೂನ್ ನಮ್ಗೆ ಸ್ವಲ್ಪ ದೊಡ್ಡದೈತ್ರಿ, ಇದರಿಂದ ನಾನು 4 ತೊಗೊಂಡೀನಿ ರೀ, 4 ಚಮಚ ರೀ. ಈಗ ಇದನ್ನು ಸ್ವಲ್ಪ ಗಂಟೆ ಇರ್ಲಾರ್ದಂಗೆ ಕಲಸಿಡನ್ರಿ ಇದನ್ನ. ಇದ್ರೊಳಗೆ ಇದು ಒಂದು ಫ್ರೀ ಬಂದಿದ್ದು ನೋಡರಿಪ್ಪ. ಇದು ಕಸ್ಟರ್ಡ್ ಪೌಡ್ರ್ ತೊಗೊಂಬಂದ ಈಗ ಆಸಿಪ, ಇದ್ರೊಳಗೆ ಇದು ಫ್ರೀ ಬಂದೈತಂತ.
ಏನಿದು? ಹ್ಞೂ ಕಸ್ಟರ್ಡ್ ಪೌಡರ್ ಮ್ಯಾಂಗೋ ಇದು.
ಮ್ಯಾಂಗೋ ಇದು ಹಾಕ್ಬೇಕಿತ್ತನ?
ಹ್ಞೂ ಬ್ಯಾಡ ಬಿಡು ಮತ್ತೆ
ಇದು ಯಾವ್ದು ವೆನಿಲ್ಲ ಅನ್ನೋದು.
ಹ್ಞೂ
ಹ್ಞೂ ಇರಲಿ ಬಿಡ, ನಡೀತೈತಿ. ಯಾವ್ದಿದ್ರು ಯಾವ್ದು ಹಾಕಿದ್ರು ಚಲೋನಲ್ಲ. ಮಿಕ್ಸಿ ಮಾಡೋ ಮುಂದೆ ಏಲಕ್ಕಿ ಹಾಕೊಂಡಿದ್ದಿಲ್ಲ ರೀ, ಹಂಗಾಗಿ ಈಗ ಏಲಕ್ಕಿ ಹಾಕೊಂಡ್ರಿ, ಸುಲ್ಕೊಂಡು ಹಾಕೊಂಡೀನಿ ನಾನು. ಆಮೇಲೆ ಕಡೆ ಒಂದಿಷ್ಟು ಸಕ್ಕರೆ ಹಾಕೊಂಡ್ರಿ, ಅದಕ್ಕೆ ಎಷ್ಟು ಬೇಕಾಗತ್ತೆ ನೋಡ್ರಿ ಅಷ್ಟು. ಇದನ್ನ ಹಾಕಿರ್ತೀವಲ್ರಿ ನಾವು, ಖಜೂರ್ ಹಾಕಿರ್ತೀವಲ್ಲ, ಅದು ಸ್ವೀಟ್ ಇರುತ್ತೆ ಖಜೂರ, ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕೊಂಡ್ರೆ ಚಲೋ ಆಗತ್ತೆ ರೀ. ಸ್ವಲ್ಪ ಕಡಿಮೆನ ಹಾಕನ್ರಿ ಸಕ್ಕರೆ.
ಭಾಳ ಸ್ವೀಟ್ ಮಾಡಬೇಡ.
ಹ್ಞೂ ಇಲ್ಲವ ಮಾಡಲ್ಲ, ಸಾಕನಿಷ್ಟ ಅದಿಲ್ಲ, ಅದು ಸ್ವಲ್ಪ ಸಕ್ಕರೆ ಕರಗಲ್ರಿ ಇದಕ್ಕೆ.
ಹ್ಞೂ
ಇವ್ರು ಏನು ಮಾಡಕತ್ತಾರ ನೋಡಕತ್ತಾರನ ನಿಮ್ಮಪ್ಪ?
ಹ್ಞೂ
ನೋಡ್ರಲ್ಲ ಮನೆಯವ್ರ
ಎಲ್ಲ ಮಾಡಕ್ಕೆ ಸ್ಪೆಷಲ್
ಸ್ವೀಟ್ ಮಾಡಕತ್ರ ಅವ್ರಿಗೆ ಭಾಳ ಇಷ್ಟ ರೀ. ಅವ್ರಿಗೆ ಸ್ವೀಟ್ ಅಂತ ಹೇಳಿದ್ರೆ ಅವ್ರಿಗೆ ಎರಡು ಹೊಟ್ಟಿದ್ದಂಗೆ ಸ್ವೀಟ್ ರೀ ಅವ್ರಿಗೆ. ಸ್ವಲ್ಪ ಅವ್ರ ಸಂಬಂಧ ಸ್ವಲ್ಪ ಜಾಸ್ತಿ ಮಾಡ್ತಿರ್ತೀವಿ ನಾವು ಸ್ವೀಟ್. ಶೀರಾ ಆತ ಬೆಲ್ಲದ್ದು ಭಾಳ ಜೀವ ರೀ ಅವರು, ಬೆಲ್ಲದ್ದು ಇರ್ಬೇಕು. ಯಾಕ್ರಿ ಇವತ್ತು ಕೆಲಸ?
ಕಲಿಸಿರೋದು ಬಣ್ಣಲ್ಲ ಬೆಳಿಗ್ಗೆ.
ಹೋಳಿ ಹುಣ್ಣಿ ಅಲ್ರಿ ಇವತ್ತು, ನಾವು ಹೋಳಿ ಹುಣ್ಣಿ ಸ್ಪೆಷಲ್ ಮಾಡಾಕತ್ತೀವಿ ನೋಡ್ರಿ. ಮತ್ತು ಇಫ್ತಾರದ ಸ್ಪೆಷಲ್ ಇವತ್ತು ಸ್ವೀಟ್ ಮನೆಯೊಳಗೆ. ಇಲ್ಲಿ ನೋಡ್ರಿ ಇವಾಗ ಹಾಲು ಕುದಿ ಬರಾಕತ್ತಾವ್ರಿ. ಒಂದೆರಡು ನಿಮಿಷ ಸಕ್ಕರೆ ಕರ್ಗೋವರೆಗೂ ನಾನು ಕುದಿಸ್ಕೊಂಡೆ ರೀ. ಈಗ ಇದೇನು ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ, ಇದು ಹಾಕೊಂಬಿಡಣ್ರಿ. ಇದು ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ, ಇಲ್ಲ ತಂದು ತಳ ಹಿಡಿದಿದ್ರಿ ಬಾದಾಮ್ ಅಲ್ರಿ ಅದು, ತಳ ಹಿಡಿತೈತ್ರಿ ಅದು. ಹಂಗಾಗಿ ಸ್ವಲ್ಪ ಕೈ ಆಡನ್ರಿ ಈ ಥರ.
ಈ ಥರ ಹಿಂಗೆ ಮಿಕ್ಸ್ ಮಾಡೋಣ್ರಿ. ಇದೊಂದು 2 ನಿಮಿಷ ಕುದಿಬೇಕ್ರಿ ಇದು. ಇದು ಚಲೋ ಕುದೀತು ಅಂತ ಹೇಳಿದ್ರೆ ಕಸ್ಟರ್ಡ್ ಮಿಕ್ಸ್ ಮಾಡಿಟ್ಟಿವಲ್ರಿ, ಅದನ್ನ ಹಾಕಕ್ಕೆ ಬರುತ್ತೆ ರೀ ಕಸ್ಟರ್ಡ್ ಪೌಡ್ರ್. ಈಗ ಏನು ಮಾಡೋಣಪ್ಪ ಅಂದ್ರೆ ಕಸ್ಟರ್ಡ್ ಪೌಡ್ರ್ ಏನು ನಾವು ಮಿಲ್ಕ್ ಒಳಗೆ ಮಿಕ್ಸ್ ಮಾಡಿಟ್ಟಿವಲ್ರಿ, ಇದನ್ನ ಹಾಕೊಂಬಿಡಣ್ರಿ. ಈಗ ಮಿಕ್ಸ್ ಮಾಡೋಣ್ರಿ. ಆರಿಫಾ, ನಿಯಾಜಮದ ನಿನ್ನೆ ಜೇರಾಪನ ಮನ್ಯಾಗ ಫ್ರೂಟ್ಸ್ ಇದು ಕಸ್ಟರ್ಡ್ ಫ್ರೂಟ್ಸ್ ತಿಂದಂತ ಹೇಳಾಕತ್ತ ನನಗೀಗ ಒಂದು ಚಾಚಿ ಹಿಂಗೆ ಮಾಡಿದ್ರವ್ರು ಅಂತ ಹೇಳಂದ.
ಹ್ಞೂ. ಹ್ಞೂ.
ಅದು ಆಗತ್ತ ನಿಯಾಜ.
ಹಾಂ.
ಹಾಂ, ಹಂಗೂ ಮಾಡ್ತೀನಿ ನಾ ಈಗ ಇದ್ರಾಗ ಅರ್ಧ ಅರ್ಧ ಇದ್ರಾಗ ಶರ್ಬತ್ ರೂಪದಾಗ ಮಾಡ್ತೀನಿ ನಾನು custard drink ಅಂತ ಅಂದ.
ಹಾಂ. ಹಾಂ.
ಅರ್ಧ ಏನು ಮಾಡ್ತೀನಿ ಅಂತ ಕಸ್ಟರ್ಡ್ ಫ್ರೂಟ್ಸ್ ಮಾಡ್ತೀನಿ ನಾನು. ಅದಕ್ಕೆ 1 ಲೀಟ್ರ್ ಹಾಲು ಹಾಕಿನಿ. ಈಗ ಎರಡೂ ಮಾಡ್ತೀನಿ. ಮಾಡೋಣ ರೀ ಎರಡು ನಾವು.
ಹ್ಞೂ.
ನಮ್ಮ ಜೇರಾ ಮಾಡಿದ್ಲಂತ್ರಿ, ನಾನು ಮಾಡ್ತೀನಿ. ಈಗ ಅರ್ಧ ಡ್ರಿಂಕ್ ಮಾಡಾಕ್ರಿ ಇದು. ಅಂದ್ರೆ ಇದು custard drink ಅಂತ ಅಂದ, ಇದು ಕಸ್ಟರ್ಡ್ ಫ್ರೂಟ್ಸ್. ನಮ್ಮ ನಿಯಾಜ್ ಹೇಳಿದ್ಮೇಲೆ ಇದು ಐಡಿಯಾ ಬಂತ್ರಿ ನಮಗೆ ಮತ್ತೆ. ನೋಡ್ರಿ ಇವಾಗ ಇದು ತಣ್ಣಗೆ ಆಯ್ತು ರೀ. ಇದಕ್ಕೆ ಫ್ರೂಟ್ಸ್ ಹಾಕೊಂಬಿಡಣ್ರಿ. ಸೇಬು ಹಾಕೊಳ್ಳೋಣ್ರಿ. ಅಂದ್ರೆ ಫ್ರಿಜ್ನೊಳಗೆ ಇಟ್ಬಿಟ್ವಿ ಅಂದ್ರೆ ನಮ್ಗೆ 6:30ವರೆಗೆ ಅಂತ ಹೇಳಿದ್ರೆ ಕಸ್ಟರ್ಡ್ ಫ್ರೂಟ್ಸ್ ರೆಡಿ ಆಗ್ಬಿಡುತ್ತೆ ರೀ ತಂಡ ತಂಡ. ಈಗ ಇದು ಹಾಕೊಳ್ಳೋಣ್ರಿ. ಏನದ ದಾಳಂಬ್ರಿ. ಆಮೇಲೆ ಕಡೆ ಒಂದು 2 ಬಾಳೆಹಣ್ಣು ಹಾಕೊಂಬಿಡಣ್ರಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕೊಂಬಿಡಣ್ರಿ. ನಮ್ಮ ಆರಿಪ ಒಂದ ಸಾಕು ಬಾಳೆಹಣ್ಣು ಅಂತ ಹೇಳಿದ್ರೆ ಒಂದಕ್ಕೆ ಬಿಟ್ಟಿರಿ.
ಇದನ್ನ ಆಗಲ್ಲ ಬಿಡ ಮಮ್ಮಿ ಅದು.
ಇದನ್ನು ಫ್ರಿಜ್ನಾಗ ಇಡ್ಬೇಕು ನೋಡಮ್ಮ.
ಹ್ಞೂ.
ಈಗ ಇದು ಒಂದು ರೆಡಿ ಆಯ್ತು ನಮ್ದೀಗ, ಅದಿಲ್ಲ.
ಹ್ಞೂ.
ಈಗ ಇನ್ನೊಂದು ರೆಡಿ ಮಾಡ್ತೀನಿ ತಡಿ. ಅದಕ್ಕಿನ್ನ ಡ್ರೈ ಫ್ರೂಟ್ಸ್ ಹಾಕಿ ಒಂದಿಷ್ಟು.
ಅಳವಿ ಸ್ವಲ್ಪ ಹಾಕು.
ಅಳವಿ
ಅಳವಿ ಅಂತ ನೋಡೋದು.
ಅದಕ್ಕೆ ಹಾಕೋಣ ಅದನ್ನ.
ನಾ ಅಳವಿ ಅನ್ನತ್ತೀನಿ. ಅಳವಿನ ಹಂಗೆ ಇರ್ತೈತಲ್ಲವ.
ಕಾಮಕಸ್ತೂರಿ ಬೀಜ ಹಾಕೋಣ ಇದಕ್ಕೆ.
ಸ್ವಲ್ಪ ಹಾಕು, ಸಾಕು ಬಿಡೆ.
ಹಾಕಿದೆ ನಾನು.
ಚಲೋ ಆಕೈತಿ. ತಿನ್ಬೇಕಂತ ಚಲೋ ಅಂತ.
ಚೆನ್ನಾಗಿ. ಇವಾಗ ಇದಕ್ಕೆ ಕಾಮಕಸ್ತೂರಿ ಬೀಜ ಹಾಕೊಳ್ಳೋಣ್ರಿ. ಇದು ಡ್ರಿಂಕ್ ರೀ ಇದು. ಆಮೇಲೆ ಕಡೆ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ್ರಿ. ಹಾಕೊಂಡು ಅಮ್ಮ ಚಲೋ ಹೊತ್ನಿ ಮಿಕ್ಸ್ ಮಾಡಿ ಇದನ್ನ ಫ್ರಿಜ್ನಾಗ ಇಟ್ಬಿಡಣ್ರಿ. ಹೆಂಗಾಗೈತಮ್ಮ?
ಚಲೋ ಆಗೈತೆ ಬಿಡ, ಮಸ್ತ್ ಆಗೈತೆ ಬಿಡಿ ಇದು.
custard milk drink ರೀ ಅದು, ಶರ್ಬತ್ ರೀ.
ಹಾಂ, ಶರ್ಬತ್ತ ಇದು ಚಲೋ ಆಗೈತೆ.
ಹಾಂ ರೀ, ತಣ್ಣಗಾಗೈತಿಲ್ರಿ ಸ್ವಲ್ಪ.
ಚೆನ್ನಾಗೈತಿ.
ಅಲ್ಲಿದ್ರ ಫ್ರಿಜ್ನಾಗ ಇಟ್ಟಿದ್ದೀರಿ.
ಹ್ಞೂ.
ಇನ್ನೂ ಭಾಳ ತನ ಆಗ್ಬೇಕು ತಗೋರಿ, ಇನ್ನೂ ಒಂದು ತಾಸು ಆಗ್ಬೇಕ್ರಿ ಅದು.
ಹ್ಞೂ,
ಚಲೋ ಐತದಿಲ್ಲ ರೀ?
ಚಲೋ ಆಗೈತೆ, ಮಸ್ತ್ ಆಗೈತಿ.
ಕುಡ್ರಿಮ್ಮ. ಅದನ್ನ ತಗೋರಿ, ಅದನ್ನ ಅದು ಚಲೋ ಆಗೈತ್ರಿ ಫ್ರೂಟ್ಸಿಂದ್ರಿ.
ಒಲ್ಲೆ ಆದಾಗಿಂದ ಹಲ್ಲಿಗೆ ಬರಂಗಿಲ್ಲ.
ಅಯ್ಯ ಬರ್ದ ತಗೋರಿ.
ಹ್ಞೂ.
ಬಂದಷ್ಟು ತಿಂದು ಕುಡಿಬೇಕ್ರಿ ಅದನ್ನ. ಟೈಮ್ ಆಗಲಿ 5:30 ಆತ್ರಿ. ಒಂದಿಷ್ಟು ತತ್ತಿದ್ವು, ತತ್ತಿ ಕುದಿಯಕ್ಕೆ ಹಾಕೀನಿ ರೀ, ಪಲ್ಯ ಮಾಡ್ಬೇಕಂತ ಅಂದು. ಚಪಾತಿ ಹಿಟ್ಟು ಬೆಳಿಗ್ಗೆ ನಾ ರಿಫಾನ್ ಆದಿಟ್ಟಿದ್ಲಲ್ರಿ, ಅಮ್ಮಗಷ್ಟ ಮಾಡಿದ್ವಿ. ಹಿಟ್ಟು ಚಲೋ ನೆಂದ್ಬಿಟ್ಟೈತಿ. ಈಗ ಈ ಒಂದಿಷ್ಟು ಚಪಾತಿ ಲಟ್ಟಿಸ್ಬಿಡನ್ರಿ, ಚಪಾತಿ ಮಾಡನ್ರಿ. ಆಮೇಲೆ ಕಡೆ ಅನ್ನ ಅದೆಲ್ಲ ಮಾಡಕ್ಕೆ ಬರುತ್ತೆ. ಇದೊಂದೆರಡು ಜಲ್ದಿ ಮಾಡ್ಕೊತೀನಿ ರೀ ಟೈಮ್ ಆಗೋದ್ರೊಳಗೆ. ಇಲ್ಲಿ ಚಪಾತಿ ರೆಡಿ ಆದ್ರಿ, ಇವನ್ನ ಮುಚ್ಚಿಟ್ಬಿಡೋಣ. ಆಮೇಲೆ ಕಡೆ ಇಲ್ಲಿ ತತ್ತಿ ಪಲ್ಯ ರೀ, ತತ್ತಿ ಪಲ್ಯನೂ ರೆಡಿ ಆತ. ಹುಡುಗರು ಓದಕ್ಕೆ ಹೋಗ್ಯಾವ್ರಿ. ಆರಿಫ ಮಂಜ್ಲಿಸ್ ಓದಕ್ಕೆ ಹೋಗ್ಯಾಳ್ರಿ, ಅರ್ಷಿಯ ಕುರಾನ್ ಓದಕ್ಕೆ ಹೋಗ್ಯಾಳ. ಇಲ್ಲಿ ರೋಜಾ ಬಿಡೋದು ಇನ್ನೊಂದು 10 ನಿಮಿಷ ಐತ್ರಿ. ಸ್ವಲ್ಪ ದುವಾ ಮಾಡನ್ರಿ ನಾವು. ಎಲ್ಲ ತೊಗೊಂಬಂದಿಟ್ಕೊಂಡಿವಿ. ಆರಿಫ ಈ ಕಡೆ ಬಾ ಮನೇನ, ಈ ಕಡೆ ಇಡು. ಈ ಕಡೆ ಇಡು, ಇಡು. ಹ್ಞೂ, ರುಜು ಮಾಡ್ಕೊಂಬಂದ್ರೆ ಬಿಡ್ರು, ರೋಜಾ ಬಿಡ್ರುವ. ಹೆಂಗೈತೆ ಸನ?
ಮಸ್ತ್ ಆಗೈತೆ ಮಮ್ಮಿ.
ಮಸ್ತ್ ಆಗೈತೆ. ಸುಲ್ತಾನ ಹೌದನ್ನ? ಸುಲ್ತಾನರಮ್ಮ
ಬಾರಿದೆ.
ಭಾರಿ ಆಗೈತ್ರಿ. ಹಾಂ, ಚಲೋ ಆತ್ ಬಿಡ್ರಿಪ್ಪ. ನೋಡ್ರಿ ನಮ್ಮ ಪಾರ್ಟಿ ರೀ, iftar mini party.
ಮಸ್ತ್ ಐತ್ ಬಿಡು ಪಾರ್ಟಿ ನಿಮ್ದು. Daily daily.
Daily daily. ನೀವು ಜಲ್ದಿ ಬರಂಗಿಲ್ವಾ, ಲೇಟಾಗಿ ಬರ್ತೀರಿ ನೀವು. ಇವತ್ತು ಸಿಕ್ಕ್ರಿ ನೋಡಿ ನಮ್ಮ ಕೈಯಾಗ. ನಮ್ಮ ಸಹನ ಇದು ಬ್ಲೌಸ್ ಹೊಲ್ಕೊಂಬಂದಾಡ್ರಿಪ್ಪ. ಈಗ ಎಂತ ಚೆನ್ನಾಗೈತಲ್ಲ ಸನ ಡಿಸೈನ್?
ಚಲೋ ಆಗೈತೆ ಮಮ್ಮಿ.
ಹಾಂ, ಮಸ್ತ್ ಆಗೈತೆ ನೋಡಿ ಡಿಸೈನ್, ಸಿಂಪಲ್ ಆಗಿ ಮಸ್ತ್ ಆಗೈತಿ. ಹೆಂಗೈತಿ? ಇದನ್ನ ಇತ್ತಮ್ಮ ಫ್ರೂಟ್ಸಿಂದ ಆತದ ಖಾಲಿ ಆತ್ ಜೀರ. ಒಂದೇ 2 ನಿಮಿಷ ನೀನು ಲೇಟ್ ಬಂದ್ರೆ ನೀನು.
ಕಸ್ಟರ್ಡ ತಿಂದ್ ಬಂದೆ ನಾ ಈಗ ಅದನ್ನ.
ಹ್ಞೂ, ತಿಂದು ಬಂದು ಏನು ಮಾಡಿದ್ದೇನ ನೀನು? ವಿಡಿಯೋದಾಗ ನೋಡಿ ನಾಳೆ ಗೊತ್ತಾಕತಿ ನಮ್ಮ ಜೀರ ಮಾಡ್ಯಾ ಅಂತ್ರಿ, ನಾನು ಮಾಡಾಕತ್ತೀನಿ ಅಂತ ಹೇಳಿ ಮಾಡೀನಿ.
ಕರೆನ.
ನಾನು ಇದನ್ನ ಮಾಡ ಹಿಂಗೆ ಮಾಡಿಲ್ಲ ನೀನು, ಹಂಗೆ ಮಾಡಕತ್ತಿದ್ದೆ ನಾನು. ಈಗ ಕುಡಿಯಾಕತ್ತಿಲ್ಲ ನೀನು, ಹಂಗೆ ಮಾಡತ್ತಿದ್ದೆ. ಆಮ್ಯಾಗ ನಿಯಾಜ್ ಹೇಳ್ದ, ಇದನ್ನ ಜೀರಾಪ ಮಾಡಿದ್ ನಿನ್ನೆ ಅಂತಂದು. ತಡಿ ನಾನು ಜೀರಾಪನ ಗತಿನ ಮಾಡ್ದೆ, ನಾನು ಎರಡು ಭಾಗ ಮಾಡಿದ್ನ ಅಂತಂದು ಒಂದ್ರೊಳಗೆ ಹಂಗೆ ಮಾಡಿದೆ, ಒಂದು ಇದನ್ನ ಮಾಡಿದೆ.
ನಾ ಏನ್ ಮಾಡಿದ್ನಿ ಹೇಳ ಮತ್ತ ಅದ್ರಿಂದ ರಸ ತಕೊಂಡ ಇದು ಬ್ರೆಡ್ ಕರ್ದ ಇದು ಶಾಯಿ ತುಕಡ
ಹ್ಞೂ ಹಾಂ ಹಾಂ, ಶಾಯಿ ತುಕಡ, ಹಾಂ ಅದನ್ನ ಮಾಡಿದೆನಾ? ಹಾಂ, ಇದು ಹೆಂಗಾಗೈತಿ ಈಗ? ಟೇಸ್ಟ್ ಐತಿ?
ಮಸ್ತ್ ಆಗೈತಿ.
ನಿನ್ಕಿನ ಅಷ್ಟು ಚಲೋ ಆಗಂಗಿಲ್ಲ, ನಿನ್ನ ಟೇಸ್ಟ್ ಆಗಿರ್ತೈತಿ.
ಬಾರಿ ಆಗೈತಿ.
ಹಾಂ ಹ್ಞೂ ಹಾಂ, ತಣ್ಣಗಾಕೈತಿ.
ಹೊಟ್ಟೆ ಫುಲ್ ತಣ್ಣಗ.
ಇಲ್ಲ ರೀ ಬಾಬಾ.
ರೋಜಾ.
ಏನ್ರಿ ರೋಜಾ ಇದ್ರನ?
ಹ್ಞೂ ಮಾ
ಅದಕ್ಕ ಮಕ ಸಪ್ಪಗೈತಿ.
ಅದಿ ಬಾ.
ಇವತ್ತಿಂದ ಸ್ಟಾರ್ಟ್ ನಿಮ್ಮ?
ನಿನ್ನಿಂದನ, ಹ್ಞೂ ನಿನ್ನಿಂದನ ಸ್ಟಾರ್ಟ್ ಆಯ್ತು.
ನಿನ್ನಿಂದ ಆತ ಎಷ್ಟೇ ಈಗ ಎಷ್ಟು ಅದು ನಿಮ್ಮ?
ಹ್ಞೂ ಬಾ ತಗೋ ಬಾ. ನಮ್ಮ ಎಷ್ಟು ಅದವನು ಒಂದು ಐದು ಹೋಗ್ಯಾನ ನಡಿಕಿನು.
ಅಷ್ಟ ಅಂದ್ರ 10 ಆಗ್ಯಾವ.
ಹ್ಞೂ ಹ್ಞೂ ಆಗ್ಯಾವ. ಹಾಂ
ನಮ್ಮ ಜರಂದ ಒಂದ ಹೋಗೈತಿ, ನಮ್ಮ ಉಷ್ಟು ಆಗ್ಯಾವ.
ಹೌದನ? ಹ್ಞೂ ಆಯ್ತು ತಗೋ ಬಾ. ಇದು ಏನಂತಾರೇನ ಜೇರ ಅದಕ್ಕೆ?
ಮೇರೆ ಪೂರ 15.
ಅದಕ್ಕೇನಂತಾರ?
ಕೋಸಂಬರಿ ಅದ.
ಕೋಸಂಬ್ರಿ ಅದು. ನಾವೇನ ಚಾಟ್ ಚಾಟ್ ಅಂತ ನಿಂತಿದ್ವಿ ನಿನ್ನೆ ಅದಕ್ಕೆ.
ಎಲ್ಲ ಸಿಲ್ಲೆಗೆ.
ಬಸ್ ಬಸ್.
ಹ್ಞೂ ತಗೋ, ತಿಂದು ಇದನ್ನ ಕುಡಿ, ಅದನ್ನ ಸ್ವೀಟ್ ಎತ್ತು ಕುಡಿ ನಸ್ರಿನ.
ಏ ತಾಚ ನಾ ಸೀಕು ಬಿ.
सब खैरियत है ना?
ಅದೇ.
एक खाने खाने में लिखा है दाने वाले का नाम।
ಹಾ, ಖಾನೆ ಖಾನೆ ಕಾ ಮಿಲ್ತಾ ಹೈ ಏನದ ಎಲ್ಲ ಉಲ್ಟಾ ಹೇಳಿದೆ ನಾನು, ನಿನ್ನ ಹಂಗೆ ಹೇಳಾಕತ್ತೀನಿ. ಕರೆಕ್ಟ್ ಹೇಳದನ್ ಏನದ?
ಹಂಗಂದೇನ?
ದಾನೆ ದಾನೆ ಪೆ ಲಿಖಾ ಹೈ.
दाने दाने पे लिखा है खाने वाले का नाम।
ಹಾ ಹಾ, ಹಂಗೆ ಕರೆಕ್ಟಾಗಿ ಹೇಳ್ರಿ.
ಹೇಳಿದ್ರಲ್ಲ ಅವ್ರು.
ಏ ಅಶಿ,
ಇದೇನ್ರಿ?
ಅದು ಸ್ವೀಟ್ ಮಾಡಿದ್ ನೋಡಿ ನಸ್ರಿನ, ಟೇಸ್ಟ್ ಮಾಡಿ ಹೇಳ್ಬೇಕು ಹೆಂಗಾಗೈತೆ ಅಂತಂದು.
ಇसे बुला लेवा. जा सोन.
ಅಂದ್ರೆ ಮತ್ತೆ ನಾಳೆ ತೆಗಿಡ್ತೀನಿ.
ಇವ್ರೆಲ್ಲ ಮಾಡ್ಯಾರನ?
ಮಾಡ್ಯಾರ, ರಿಸಲ್ಟ್ ಹೇಳಿಲ್ಲ ಅವ್ರು.
ಆದ್ರೂ ರಿಸಲ್ಟ್ ಹೇಳಿಲ್ಲ.
ನೀ ಹೇಳ ಕರೆಕ್ಟಾಗಿ.
दामा देखेंगे तेरा.
ಏ ಚಲೋ ಆಗೈತ್ರಿ.
ಕುಡ್ದೇ ಇಲ್ಲ ನೀನು.
ಇಲ್ಲ, ಐಸ್ ಕ್ರೀಮ್ ಫ್ಲೇವರ್ ಮನೆ ಆಗೈತಲ್ಲ, ಸೇಮ್ ಹಂಗಾಗೈತಿ.
ಹಾಂ, ಹಂಗಾಗೈತೆ ನನ್ನ
ಐಸ್ ಕ್ರೀಮ್ ಇದು ಮತ್ತ
ಅಲ್ವಾ? ಐಸ್ ಕ್ರೀಮ್ ಅವತ್ತೆಲ್ಲ ನುಂಗಿ ನೀರು ಕುಡ್ದೋಗಿರಿ.
ಅದ್ರ ಪಿರ್ನಿ ಟೈಪ್ ಆಗೈತಿ, ಪಿರ್ನಿ ಮಸ್ತ್ ಆಗೈತಿ.
ಹಾಂ, ಚಲೋ ಆಗೈತೆ. ಇಲ್ಲಿದೈತೆ ನೋಡು, ಕೋಸಂಬ್ರಿ ಕೋಸಂಬ್ರಿ ಐತ್ ನಾವು.
ಕೋಸಂಬರಿ.
ಅಲ್ವಾ ಅಲ್ವಾ?
ಏ ತಿಂದು ಕುಡಿ, ಅಂತ ಚಲೋ ಆಗೈತೆ ನೋಡದ.
ಅದು ರೊಟ್ಟೆ ತಿನ್ನೋದದ.
ಅಲ್ಲ, ಹಂಗ ತಿನ್ನು.
ಅಲ್ವಾ ಯವ್ವ? ಹೆಂಗ್ ಕೆಜಿ?
ಏ ಹೊಂಟ್ರಲ್ಲ, ಕುಂದ್ರಬೇಕಿಲ್ಲ.
ಏ ಇಲ್ಲ ತಗೋರ್, ಬರ್ತೇವೆ.
ಇಲ್ಲ, ಹೋಗೋ ಖುಷಿ ಒಳಗದಿ ತಗೋ, ಬರ್ತೇನೆ.
ಇಲ್ವಾ, ಖುಷಿ ಇಲ್ಲ ನನಗೆ ಗೊತ್ತೈತಿ. ಖುಷಿ ಹಾಕಿನ ನಾನು.
ಇಲ್ಲ ಬಿಡ, ಮಕ್ಕಂದೆಲ್ಲ ಅದಕ್ಕ.
ಆಯ್ತು, ಬರ್ತೇವೆ ಅಜ್ಜಿ.
ಬರ್ರಿ ನಾಳೆ ಜಲ್ದಿನ.
ಏ ನಾಳೆ ಬರ್ತೇನೆ ತಗೋ.
ಹಾಂ, ಮಿನಿ ಪಾರ್ಟಿ ಮಾಡೋಣ ಮತ್ತೆ ಇಫ್ತಾರಿದ.
ಹಾ ಹಾ.
ಹಾಂ, ಇಲ್ಲ ಶೇರಿ ಬಂದ್ಬಿಡ್ರಿ.
ಯವ್ವ, 4 ಗಂಟೆಗೆ ಬರೋಣ.
ಬರ್ರಿ, ಹಂಗೆ ಯಾಕೆ ಮಾಡ್ತೀರಿ?
ಆಯ್ತು, ಬರ್ತೇವೆ. ಬಾಯ್ ಬಾಯ್.
ಹೋಯ್ ಬರ್ರಿ. ಎಲ್ಲ ಇಫ್ತಾರಿ ಮುಗೀತ್ರಿ ನಮ್ಮದು ಅಷ್ಟರದು. ಬಾಂಡೆ ತೊಗೊಂಬಂದ್ರಿ ಇಬ್ರು ಕುಡ್ಕೊಂಡು. ನಾನು ಚಿಕನ್ ಪಲ್ಯ ಮಾಡಕತ್ತೀನಿ ರೀ. ಸಾವ್ಕಾರ ಮಕ್ಕಂದಾರ್ರಿ. ಏ ಎದ್ದು ಕೂತ್ಕೊಂಡ್ರಿ. ನಮ್ಮ ಮಾಮಿ ವಿಡಿಯೋ ತಗೊಂತ ಅನ್ನೋದು ಗೊತ್ತಾತ್ರಿ ಅವಾಗ. ಇಲ್ಲಿ ಒಂದಿಷ್ಟು ಪಲ್ಯ ಹಾಕಿತೀನಿ ಅಂದ್ರೆ ಅಮ್ಮ ಬೇಕಂದ್ರೆ ಒಂದಿಷ್ಟು ಮಡಿಕೆ ಕಾಳು ಪಲ್ಯ ಮಾಡಿದ್ರಿ. ಆಮೇಲೆ ಕಡೆ ಚಿಕನ್ ಪಲ್ಯ ಇದು. ಇದೊಂದಿಷ್ಟು ಮಾಡಿಟ್ಟು ಇದಕ್ಕೆ ಹೋಗಿ ಬರ್ತೀನಿ. ಅಮ್ಮ ಮೆಣ್ಸಿನ್ಕಾಯಿ ತಗೋರಕ್ಕ ಹಸೆಕಾಯಿ ರೀ. ಹೋಗಿ ಬರ್ತೀನಿ ತರಕಾರಿ ಮಾರ್ಕೆಟ್. ಹಾಂ, ತೊಗೊಂಬರ್ತೀನಿ ತೊಗೊಂಬರ್ತೀನಿ. ಹಾಂ ರೀ, ಹೋಗಿ ಬರ್ತೀನಿ ರೀ. ಅನ್ನನಾಗೈತಿ ಈಗ, ಮತ್ತೆ ಏನು ಮಾಡಂಗಿಲ್ರಿಪ್ಪ, ಮುಗೀತಿ ಅಡಿಗೆ.
ದಾಳಿಂಬ್ರೆ ತಿನ್ನತ್ತೀವಿ.
ತರಕಾರಿ ತೊಗೊಂಬಂದು ಹೋಗಿ ಆಯಾಸದಂಗೆ ಆತವ ಯಾಕ?
ಹಂಗಾಕೈತದ.
ಹ್ಞೂ, ಸುಸ್ತದಂಗೆ ಆತ ಯಾಕೆ ನನಗೆ ಗೊತ್ತಿಲ್ಲ. ಇವತ್ತು ತರಕಾರಿ ಏನು ಭಾಳ ತರಲ್ಲ, ಕರಿಬೇವು ಕೊತ್ತಂಬರಿ ಮೆಣಸಿನ್ಕಾಯಿ
ಕರ್ಬೇ ಐತಲ್ಲವ, ಕರ್ಬೇ ಗಿಡನ ಐತಿ.
ಚಲೋ ತೊಗೊಂಬಂದೆ, ಚಲೋ ಐತಿಲ್ಲ.
ನಮ್ಮ ಕರ್ಬೇ ಗಿಡ ಎಲ್ಲೂ ಸಿಗಲ್ಲ ಅಂತ ಅದು.
ಹಾಂ, ಹೌದನ? ಇದೇನು ತೊಗೊಂಬಂದೆ ನಾನು.
ಹೋಗೋರು ಕೇಳ್ಕೊಂಡು ಹೋಗ್ತಾರೆ. ಅದ ಮತ್ತ.
ಕರಿಬೇವು ಕೊತ್ತಂಬರಿ ತೊಗೊಂಡು ರೂಢಿ ಆಗ್ಬಿಡೈತೆ ನನಗೆ ಅದು. ಹಂಗ ನಾನು ಕೊತ್ತಂಬರಿ ತೊಗೊಂಡು ಕರಿಬೇವು ತೊಗೊಂಡ ಬಿಡ್ತೀನಿ ಅಲ್ಲಿ.
ಹ್ಮ್. ಚಲೋ ಆತ್ ಬಿಡು.
ಮೆಣಸಿನ್ಕಾಯಿ ಒಂದು ತೊಗೊಂಬಂದೆ. ಮತ್ತು ರೋಡ್ ಮಾಡಕತ್ತಾರ ಅಲ್ಲಿ, ಪೂರ ರೋಡ್ ಎಲ್ಲ ಅಡ್ಡ್ಯಾರ ಈಗ ಅಲ್ಲಿ.
ಹ್ಮ್.
ನಾವು ಅಂಗಡಿ ಹಚ್ಚಲೆ, ನಿಲ್ದಂಗೆ ಹಚ್ಚಲೆ, ಅಲ್ಲೆಲ್ಲ ಕಡೆನೂ ಈಗ ಪೂರ ಇದಾಗತೈತಿ, ರೋಡ್ ಮಾಡಕತ್ತಾರ.
ಹ್ಮ್.
ಚಲೋ ಆತ್ ಬಿಡು ಈಗ. ಅಮ್ಮನ ಕಣ್ಣು ಆಪರೇಷನ್ ಆಗಿದ್ದು ಹೌದಿಲ್ಲ, ಎಲ್ಲ ರೋಡು ಚೊಕ್ಕಾಕೈತಿ, ಅಮ್ಮನ ಕಣ್ಣು ಚೊಕ್ಕಾಕೈತಿ.
ಹ್ಮ್. ಅರ್ಶಿನ ದಾಳಿಂಬ್ರೆ ತಿನ್ನತ್ತಲ್ಲ ಸುಲ್ಕೊಂಡು.
ಹ್ಞೂ ಹ್ಞೂ ಫ್ರೂಟ್ಸ್ ಅಂದ್ರೆ ಭಾಳ ಜೀವದಾವ ಆಕೆ.
ಹೌದು.
ಆಕೆ ನೋಡಿ ನಮಗೆ ತಿನ್ನಕೈತಿ, ಆಕೆ ತಿನ್ನಕತ್ತೈತಿ ದಿವ್ಸ ಒಳಕ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮ್ಮ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.